ದೆಹಲಿ ವಿಧಾನಸಭಾ ಚುನಾವಣೆ ನಡೀತಾ ಇದೆ, ಮತದಾನ ಆಗ್ತಾ ಇದೆ. ಘಟಾನುಘಟಿ ನಾಯಕರಿಂದ ಇದಾಗಲೇ ಮತದಾನ ಆಗಿದೆ. ಸಾಕಷ್ಟು ಜನ ಮತಗಟ್ಟೆಗೆ ಬಂದಿದ್ದಾರೆ. ಇದಾಗಲೇ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ರಾಹುಲ್ ಗಾಂಧಿ, ದೆಹಲಿ ಸಿಎಂ ಆತಿಶಿ, ಮನೀಶ್ ಸಿಸೋಡಿಯಾ ಮತದಾನವನ್ನು ಮಾಡಿದ್ದಾರೆ. ಬೆಳಿಗ್ಗೆ ಒಂಬತ್ತು ಗಂಟೆವರೆಗೆ ಶೇಕಡ ಎಂಟರಷ್ಟು ಮತದಾನ ಆಗಿದೆ. ಸಾಕಷ್ಟು ಜನ ರಾಜಕೀಯ ನಾಯಕರು ಬಂದು ಮತದಾನವನ್ನ ಮಾಡಿದ್ದಾರೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ದ್ರೌಪದಿ ಮುರ್ಮು ಹಾಗೆ ವಿದೇಶಾಂಗ ಸಚಿವರು ಕೂಡ ಎಂಟು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಅವರು ಕೂಡ ಬಂದು ಮತದಾನವನ್ನ ಮಾಡಿದ್ದಾರೆ, ಜೈಶಂಕರ್ ಅವರು. ಅದರ ಜೊತೆಗೆ ದೆಹಲಿ ಸಿಎಂ ಆತಿಶಿ, ಮನೀಶ್ ಸಿಸೋಡಿಯಾ, ರಾಹುಲ್ ಗಾಂಧಿ ಎಲ್ಲರೂ ಕೂಡ ಬಂದು ಮತದಾನವನ್ನ ಮಾಡಿದ್ದಾರೆ. ಒಟ್ಟು ಎಪ್ಪತ್ತು ಕ್ಷೇತ್ರಗಳಿಗೆ ಒಂದೇ ಹಂತದಲ್ಲಿ ಮತದಾನ ನಡೀತಾ ಇದೆ. ಯಾರಿಗೆ ಮತದಾರ ಕೈ ಹಿಡಿತಾನೆ ಅನ್ನೋದು ಇನ್ನೇನು ಕೆಲವು ದಿನಗಳಲ್ಲಿ ಗೊತ್ತಾಗುತ್ತೆ. ಕಾಂಗ್ರೆಸ್ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತ ನಿಟ್ಟಿನಲ್ಲಿ ಪ್ರಚಾರ ಕಾರ್ಯಗಳನ್ನೆಲ್ಲವನ್ನೂ ಮಾಡಿದೆ. ಅದು ಎಷ್ಟರ ಮಟ್ಟಿಗೆ ಫಲಿತಾಂಶ ಕೊಡುತ್ತೆ ಅನ್ನೋದಾಗಿ ನೋಡಬೇಕಿದೆ. ಯಾಕೆಂತ ಹೇಳಿದ್ರೆ ಎರಡೂ ಚುನಾವಣೆಯನ್ನ ನಾವು ಗಮನಿಸಿದ್ರೆ ಈ ಹಿಂದಿನದ್ದು ಖಾತೆಯನ್ನೇ ಓಪನ್ ಮಾಡಿಲ್ಲ ಕಾಂಗ್ರೆಸ್. ಆದ್ರೆ ಈ ಬಾರಿ ಆಪ್ ಮೇಲೆ ಬರ್ತಾ ಇರುವಂತಹ ಆರೋಪಗಳು ಮತಗಳಾಗಿ ಕನ್ವರ್ಟ್ ಆಗುತ್ತಾ? ಮತಗಳಾಗಿ ಕನ್ವರ್ಟ್ ಆದ್ರೆ ಅದು ಬಿಜೆಪಿಯ ಬಾಕ್ಸ್ ಸೇರುತ್ತಾ, ಕಾಂಗ್ರೆಸ್ ಬಾಕ್ಸ್ ಸೇರುತ್ತಾ? ಇವೆಲ್ಲವೂ ಕೂಡ ಇರುವಂತ ಪ್ರಶ್ನೆ. ನೋಡಿ, ಇದೀಗ ಇಲ್ಲಿಯವರೆಗೆ ಒಂಬತ್ತು ಗಂಟೆವರೆಗೆ ಎಷ್ಟು ಪರ್ಸೆಂಟೇಜ್ ವೋಟ್ ಆಗಿತ್ತು, ಜೊತೆಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಪರ್ಸೆಂಟೇಜ್ ಆಫ್ ವೋಟಿಂಗ್ ಇವೆಲ್ಲವನ್ನು ಕೂಡ ನೀವು ಗಮನಿಸಬಹುದಾಗಿದೆ. ಎಂಟು ಪರ್ಸೆಂಟ್ ವೋಟಿಂಗ್ ಆಗಿದೆ. ಇದಾಗಲೇ ನಾವು ಹೇಳಿದ ಹಾಗೆ ಎಂಟು ಪರ್ಸೆಂಟ್ ವೋಟಿಂಗ್ ಆಗಿದೆ. ಸಾಕಷ್ಟು ಜನ ಮತಗಟ್ಟೆಗೆ ಬಂದಿದ್ದಾರೆ, ಮತದಾನವನ್ನ ಮಾಡಿದ್ದಾರೆ. ಬೆಳಿಗ್ಗೆ ಒಂಬತ್ತು ಗಂಟೆಯವರೆಗಿನ ಅಂಕಿ ಸಂಖ್ಯೆಯನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಒಟ್ಟು ಎಂಟು ಪರ್ಸೆಂಟ್ ಮತದಾನ ಆಗಿದೆ.